ನೇಹಾ ಕೊಲೆ ಒಬ್ಬ ಮುಸಲ್ಮಾನ್ ಗೂಂಡಾನಿಂದ ಆಗಿರೋದನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ತಗೋಬೇಕು. ಇವತ್ತು ಇಡೀ ಹಿಂದೂ ಸಮಾಜ ನೇಹಾ ಕೊಲೆಯನ್ನ ಖಂಡಿಸ್ತಾ ಇದ್ದೀವಿ. ಪಾಕಿಸ್ತಾನದಲ್ಲಿ ಹಿಂದೂ ಯುವತಿಯರ ಮೇಲೆ ನಡೀತಾ ಇರೋಂಥ ಕೊಲೆ, ಸುಲಿಗೆ, ಅತ್ಯಾಚಾರ ಇವನ್ನೆಲ್ಲ ಸಾಕಷ್ಟು ನಾವು ಕೇಳ್ತಾ ಇದ್ದೀವಿ. ಆದರೆ ಅದರದ ಮುಂದುವರೆದ ಭಾಗ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದೆ ಅನ್ನೋದನ್ನು ತುಂಬ ನೊಂದು ಹೇಳ್ತಾ ಇದ್ದೇನೆ. ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಗೃಹ ಮಂತ್ರಿಗಳು, congress ನ ನಾಯಕರು ಸುರ್ಜೇವಾಲಾ ಅವರ ಹೇಳಿಕೆಗಳು ಅವರ ಸ್ಥಾನಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಗೌರವ ತರಂಥ ಹೇಳಿಕೆಗಳಲ್ಲ. ಮುಖ್ಯಮಂತ್ರಿಗಳೇ ಹೇಳ್ತಾರೆ ಇದು ಖಾಸಗಿ ಅಂತ, ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು ಲವ್ ಜಿಹಾದಿ ಅಲ್ಲ ಅಂತ, ಸುರ್ಜೇವಾಲ ಹೇಳ್ತಾರೆ ಕೊಲೆ ಆದ ಒಂದೇ ದಿನದಲ್ಲಿ ಆ ಕೊಲೆಗಡಕರನ್ನು ನಾವು ಬಂಧನ ಮಾಡಿದ್ದೀವಿ ಅಂತ. ಬಂಧನ ಮಾಡಿದ ಲೆಕ್ಕ ಅಲ್ಲ, ಕೊಲೆ ಆಗಕ್ಕೆ ಯಾಕೆ ಬಿಟ್ರಿ? ಸುರ್ಜೇವಾಲ ಅವರಿಗೆ, ಪರಮೇಶ್ವರ್ ಅವರಿಗೆ, ಸಿದ್ದರಾಮಯ್ಯನವ್ರು ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಮಗಳನ್ನೇ ಈ ರೀತಿಯ ಮುಸಲ್ಮಾನ್ ಗೂಂಡಾಗಳು ಕೊಂದಿದ್ರೆ ನಿಮ್ಮ ಹೇಳಿಕೆ ಇದೇ ರೀತಿ ಬರ್ತಿತ್ತಾ? ನಿಮ್ಮ ಮನೇಲಿರುವಂಥ ಹೆಣ್ಮಕ್ಳಿಗೆ ಕೇಳಿ, ನಿಮ್ಮ ಹೆಂಡತಿಗೋ ಮಕ್ಕಳಿಗೋ ಹೆಣ್ಮಕ್ಳಿಗೋ ಸೊಸೆಂದ್ರಿಗೋ ನಾನು ಈ ರೀತಿ ಹೇಳಿಕೆ ಕೊಟ್ಟಿದ್ದೀನಿ ಸರಿನಾ ಅಂತ ಅವ್ರು ಕೇಳಿ, ಅವರೇ ಖಂಡನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇದನ್ನ ರಾಜಕೀಯವಾಗಿ ಬಳಸಬಾರ್ದು. ಒಂದು ಹೆಣ್ಣು ಅಂದರೆ ನಾವು ತಾಯಿ ಅಂತ ಕರೆಯುವಂಥ ದೇಶ ಭಾರತ. ಈ ಹೆಣ್ಣನ್ನ ಕೊಲೆ ಮಾಡೋಂಥ ರಾಕ್ಷಸನ್ನ ಒಂದು ನಿಮಿಷವೂ ಕೂಡ ಯೋಚನೆ ಮಾಡ್ದೇನೆ ಇವರಿಗೆ ಎನ್ಕೌಂಟರ್ ಮಾಡೋಂಥ ಪ್ರಯತ್ನವನ್ನು ನಡೆಸಬಹುದಿತ್ತು.
ಯಾವ ರೀತಿ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಮಾಡ್ತಾರೋ ಆ ಬದುಕಿನ ಇಲ್ಲಿ ಮಾಡ್ಬೋದಿತ್ತು. ಆದರೆ ಮುಸಲ್ಮಾನರ ರಕ್ಷಣೆ ಮಾಡೋಂಥ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಮುಂದುವರಿತಾ ಇದೆ. ಈಗಲೂ ಕೂಡ ನಾನು ರಾಜ್ಯದ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ. ಇವತ್ತೇನೋ CIDಗೇನೋ ಕೊಟ್ಟರೆ ಅಂತ ಕೇಳಿದೆ ನಾನು. ಇದರಲ್ಲಿ ಪರಿಹಾರ ಸಿಗಲ್ಲ, ತಕ್ಷಣ CBI ಕೊಡಿ. CBI ಕೊಟ್ಟರೆ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾದ ಕ್ರಮ ತಗೋತಿದ್ದಾರೆ ಅಂತ ಇಡೀ ರಾಜ್ಯದ ಜನ ಮೆಚ್ಚುತ್ತಾರೆ. ಕಣ್ಣೊರ್ಸೋ ತಂತ್ರ ಮಾಡಬೇಡಿ. ಆ ಕೊಲೆಗಡುಕನಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು, CBI ತನಿಖೆ ಕೊಡಲೇಬೇಕು. ಇದು ನನ್ನ ಒತ್ತಾಯ.
ಈಗ ಸರ್, ಇಷ್ಟು ದಿನ ಅಂದ್ರೆ ಇಷ್ಟೆಲ್ಲ ಪ್ರತಿಭಟನೆ ಆಗಿ ಇವತ್ತು ಅದನ್ನ CID ವಾಪಸ್ ಅಂತ ಅಂದ್ರೆ 3 ದಿನ ಯಾಕೆ ಸುಮ್ಮನೆ ಕುಂತ್ರು ಅಂತ
ಇಡೀ ದೇಶ, ಬರೀ ಕರ್ನಾಟಕ ಅಲ್ಲ, hubli ಧಾರವಾಡ ಅಲ್ಲ, ಇಡೀ ದೇಶ ಈ ನೇಹಾ ಕೊಲೆನ ಖಂಡನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇನ್ನು ನಾವೇ ರಾಜ್ಯ ಸರ್ಕಾರ, congress ಸರ್ಕಾರವೇ ತಪ್ಪಿತಸ್ಥರಾಗ್ತೀವಿ. ಅದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಕಣ್ಣೊರೆಸೋ ತಂತ್ರ ಒಂದು ಇವತ್ತು CID ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ಅದನ್ನು ಕೊಡ್ತಿರ್ಲಿಲ್ಲ. ಇಡೀ ದೇಶದಲ್ಲಿ ಹಿಂದೂ ಸಮಾಜ ಇಷ್ಟರ ಮಟ್ಟಿಗೆ ಜಾಗೃತಿ ಆಗತ್ತೇನಂತ ಕಲ್ಪನೆಯೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಇರಲಿಕ್ಕಿಲ್ಲ. ಈಗ ಜಾಗೃತಿ ಆಗಿರೋದ್ರಿಂದ ನಾನೇ ತಪ್ಪಿತಸ್ಥ ಆಗ್ತೀನಿ ಅಂತ ಒಂದೇ ಕಾರಣಕ್ಕೆ ಅವರು CID ಕೊಟ್ಟಿದ್ದಾರೆ. CID ಇದಕ್ಕೆ ಪರಿಹಾರ ಅಲ್ಲ, CBI ಕೊಡಲೇಬೇಕು. ಇದು ನನ್ನ ಒತ್ತಾಯ.
ಈಗ congress ಕಾರ್ಪೊರೇಟರ್ ಆಗಿದ್ರು ಕೂಡ ಇಲ್ಲಿವರೆಗೂ ಒಂದು ಯಾವ್ದೇ ರೀತಿ ಸಾಂತ್ವನದ ಮಾತುಗಳನ್ನು ಹೇಳಿಲ್ಲ. ಅವ್ರು ಇಲ್ಲಿನ ಏನು ಸಚಿವರು ಬಿಟ್ರೆ ರಾಜ್ಯದವರು CM ಆಗಲಿ, DCM ಆಗಲಿ, ಗೃಹ ಸಚಿವರು ಯಾರೂ ಕೂಡ ಒಂದು ಕರೆ ಮಾಡೋದಾಗ್ಲಿ, ಇಲ್ಲಿ ಭೇಟಿ ಕೊಡುವಂತದ್ದು ಯಾವುದೂ ಕೂಡ ಮಾಡ್ತಾ ಇಲ್ಲ.
ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದೂಗಳ ಕೊಲೆ ಅಂದರೆ ಅವರಿಗೆ ಮಾಮೂಲಿ ಆಗೋಗಿದೆ. ಆ ಮುಸಲ್ಮಾನ್ ಗೂಂಡಾಗಳು ಕೊಲೆ ಮಾಡೋದು, ಅದನ್ನು ಹಿಂದೂ ಸಂಘಟನೆಗಳು, ಹಿಂದೂ ಸಮಾಜ ಅದನ್ನು ಖಂಡನೆ ಮಾಡೋದು, ರಾಜ್ಯ ಸರ್ಕಾರ ಮೌನವಾಗಿರೋದು, ಅದು ಕೊನೆಗೆ ಯಾವುದೋ ಒಂದು ತನಿಖೆ ಒಳಪಡಿಸೋದು, ಇದು ನಮ್ಮ ರಾಜ್ಯದಲ್ಲಿ ನಡ್ಕೊಂಡ್ಬಂದಿರೋಂಥ ಮಾಮೂಲಿ ವ್ಯವಸ್ಥೆ ಆಗಿದೆ. ಇದನ್ನು ನಾನು ಅದಕ್ಕೋಸ್ಕರ ಹೇಳ್ತೇನೆ, ನೀವು ಇಲ್ಲಿ ಬಂದು ಸಾಂತ್ವನ ಹೇಳ್ತಿರೋ ಬಿಡ್ತಿರೋ ನನಗೆ ಸಂಬಂಧ ಇಲ್ಲ. ನಿಮ್ಮ ಸಾಂತ್ವನಕ್ಕೋಸ್ಕರ ನಾವು ಕಾಯ್ತಾ ಇಲ್ಲ. ಆ ಹೆಣ್ಮಗಳು ಹೋಗಿರೋಂಥ ಹೆಣ್ಮಗಳು ಹೋಗಾಯಿತು, ಇನ್ನೊಬ್ಬ ಹೆಣ್ಮಗಳಿಗೆ ಈ ರೀತಿ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ನೀವು CBI ತನಿಖೆ ಕೊಟ್ಟರೆ CBI ತಕ್ಷಣ ಬಂದು ಅವನ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಂಡೇ ತಗೊಂಡಂತೆ. ಆಗ ಈ ಮುಸಲ್ಮಾನ್ ಗೂಂಡಾಗಳಿಗೆ ನಾವು ಈ ಬದುಕು ಮಾಡಬಾರ್ದು ಅನ್ನೋಂಥ ಭಯನಾರು ಹುಟ್ಟತ್ತೆ. ಆ ಭಯ ಹುಟ್ಟಿಸೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ CBI ಕೊಡಬೇಕು ನನ್ನ ಒತ್ತಾಯ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.